ತಿಳುವಳಿಕೆಯಿಂದ, ಇನ್ನೊಬ್ಬರ ಉದ್ಧಾರದ, ಇನ್ನೊಬ್ಬರನ್ನ ನೀನು ಹೊಗಳುವಿಕೆಯಿಂದ ಯಾವ ಪ್ರಯೋಜನಗಳು ನಿನಗೆ ಇಲ್ಲ. ಆದ್ದರಿಂದ ತಿಳುವಳಿಕೆ ಅಂದರೆ ಬ್ರಹ್ಮ ತಿಳುವಳಿಕೆ, ಅದರಲ್ಲೇ ನೀನು ಪ್ರವೃತ್ತಿಯನ್ನು ಮಾಡು. ಮತ್ತೆಲ್ಲ ಜ್ಞಾನಗಳು ಕೂಡ ಅಪ್ರಧಾನವಾದದ್ದು, ಕೆಲಸಕ್ಕೆ ಬಾರದೇ ಇರುವಂಥದ್ದು ಅನ್ನೋ ಒಂದು ಪ್ರಮೇಯವನ್ನು ಶ್ರುತಿ ತಿಳಿಸಬೇಕಾಗಿದೆ. ಆದ್ದರಿಂದ ನೇರವಾಗಿ ಹೇಳದೇನೆ ಇಂಡೈರೆಕ್ಟ್ ಆಗಿ ಶ್ರುತಿ ಹೇಳ್ತಾ ಇದೆ. ಪ್ರಕೀರ್ತಿತಂ ಯತ್ಪರೋಕ್ಷ ಪ್ರಿಯೋ ದೇವೋ ಭಗವಾನ್ ವಿಶ್ವಭಾವನ ಇಟ್ಟು ಬಿಡ್ತಾನೆ ಮಾರಲಿಕ್ಕೆ. ಆದ್ದರಿಂದ ಅದು ಎಲ್ರಿಗೂ ಅರ್ಥವಾಗಬಾರದು ಅನ್ನೋ ಒಂದು ಪ್ರಮುಖವಾದಂತಹ ಉದ್ದೇಶವನ್ನು ಇಟ್ಟುಕೊಂಡು ಹೀಗೆ ಶ್ರುತಿಯು ನಿರೂಪಣೆ ಮಾಡಿಕೊಡ್ತಾ ಇದೆ. ಇದಕ್ಕೆ ಇನ್ನೊಂದು ದೃಷ್ಟಾಂತವನ್ನ, ಉದಾಹರಣೆಯನ್ನ ರಾಜರು ಕೊಡ್ತಾ ಇದ್ದಾರೆ. ತಥಾ ತತ್ವಮಸೀತ್ಯಾಹ ಶ್ರುತಿರ್ ಬ್ರಹ್ಮ ಸದೃಕ್ಷತಾಂ ಗುಣೈಃ ಕತಿಪಯೈರ್ವಕ್ತುಂ ಲೋಕವೇದಾನುಸಾರಿಣಿ. ಸಾತ್ಮ ತತ್ವಮಸಿ ಅಂತ ಪ್ರಸಿದ್ಧವಾದಂತಹ ಶ್ರುತಿಯನ್ನು ನೋಡಿದಾಗ ಸಾಮಾನ್ಯವಾಗಿ ಅರ್ಥ ಏನಾಗೋದು? ತತ್ವಮಸಿ, ಬ್ರಹ್ಮನು ನೀನಾಗಿದ್ದೀ ಅಂದ್ರೆ ಬ್ರಹ್ಮ ಬೇರೆ ಅಲ್ಲ, ಜೀವ ಬೇರೆ ಅಲ್ಲ ಅನ್ನೋ ಒಂದು ಅಭಿಪ್ರಾಯ ಈ ಶ್ರುತಿಯಿಂದ ನಮಗೆ ತಿಳಿಯುತ್ತೆ. ನಿಜವಾದ ಅಭಿಪ್ರಾಯ ಏನು, ಶ್ರುತಿ ಸ್ಮೃತಿಗಳಿಗೆ ಅನುಗುಣವಾದಂತಹ ವೇದವಾಕ್ಯದ ಅರ್ಥ ಏನು ಅಂತ ಪ್ರಶ್ನೆಯನ್ನು ಮಾಡಿದಾಗ ಶ್ರೀಮದಾಚಾರ್ಯರು ಹೇಳಿದರು, ಬ್ರಹ್ಮ ಸದೃಕ್ಷತಾಂ, ಅವನು ನೀನಾಗಿದ್ದೀ ಅಂದ್ರೆ ಅರ್ಥ ಏನು ಅಂದ್ರೆ ಅದಕ್ಕೋಸ್ಕರ ಹೇಳ್ತಾ ಇದ್ದಾರೆ, ಹುಲಿಗೆ ಸದೃಶ ಅವನು. ಹುಲಿ ಹೇಗೆ ಪರಾಕ್ರಮಶಾಲಿಯೋ ಹಾಗೆ ಇವನು ಕೂಡ ಯುದ್ಧ ಸ್ವಪ್ನದ ನಂತರದ ಅವಸ್ಥೆ ಏನುಂಟಲ್ಲ ಆ ಅವಸ್ಥೆಯಿಂದ ನಿಂತು ದೇವ್ರದೇನ್ ತಾಕತ್ತು ಅಂತ ಎರಡು ಕೂಡ ನಿನಗೆ ಸರಿಯಾಗಿ ಗೊತ್ತಾಗತ್ತೆ ಅಂತ ಸ್ವಪ್ನಾಂತಂ ಸೌಮ್ಯ ಜಾನೀಹಿ ಅಂತ ಹೀಗೆ ಗುರುಗಳು ಉಪದೇಶವನ್ನು ಕೊಟ್ಟರು. ಈ ಸಂದರ್ಭದಲ್ಲಿ ತಿಳ್ಕೊಂಡ ಅವನು ಸರಿಯಾಗಿ ದೇವರ ಬಗ್ಗೆ ಏನ್ ತಿಳ್ಕೊಂಡ ಅವನು? ಜೀವಬ್ರಹ್ಮರಿಗೆ ಅಭೇದ ಇದೆ ಅಂತ ತಿಳ್ಕೊಂಡು, ಜೀವಬ್ರಹ್ಮರಿಗೆ ಭೇದ ಇದೆ ಅಂತ ತಿಳ್ಕೊಂಡು ಅಂದ್ರೆ ಸ್ವಯಂ ಸಾಕ್ಷಾತ್ ಶ್ರುತಿ ಹೇಳ್ತಾ ಇದೆ, ಸಂಪನ್ನೋ ಭವತಿ ಅಂತ ತಿಳ್ಕೊಂಡಂತೆ ಶ್ವೇತಕೇತು. ಏನು ಸಂಪನ್ನೋ ಭವತಿ ಅಂದ್ರೆ ಅದಕ್ಕೆ ರಾಜರು ವ್ಯಾಖ್ಯಾನವನ್ನು ಮಾಡ್ತಾರೆ, ಸತಾ ಬ್ರಹ್ಮಚಿತಾಸಾಕಂ ಸಂಪನ್ನ ಸ್ಯಾತ್ ತದಾಪ್ಯಯಂ. ಸ್ವಪ್ನಾವಸ್ಥೆಯ ನಂತರದ ಅವಸ್ಥೆಯಲ್ಲಿ ಜೀವನು ಸಂಪನ್ನನಾಗ್ತಾನೆ ಅಂದ್ರೆ ಅರ್ಥ ಏನು ಅಂದ್ರೆ ಬ್ರಹ್ಮಚಿತಾಸಾಕಂ ಸಂಪನ್ನ ಸ್ಯಾತ್ ಅಂದ್ರೆ ಶುದ್ಧನಾದಂತಹ ನಿರ್ದುಷ್ಟನಾದ ಬ್ರಹ್ಮನ ಜೊತೆಗೆ ಈ ಜೀವ ಏನ್ ಮಾಡ್ತಾನೆ, ಸೇರಿಕೊಂಡು ಬಿಡ್ತಾನೆ ಅಂತ ಅರ್ಥ. ಅಂದ್ರೆ ಸಂಪೂರ್ಣವಾಗಿ ಭಗವಂತನ ಅಧೀನದಲ್ಲಿ ಜೀವ ಇರ್ತಾನೆ ಅಂತ ಅರ್ಥ. ಏನ್ ಅಭಿಪ್ರಾಯ ಇದಕ್ಕೆ ಅಂದ್ರೆ ಅದಕ್ಕೆ ರಾಜರೇ ಬಿಡಿಸ್ತಾ ಇದ್ದಾರೆ, ಪ್ರಾಜ್ಞೆ ನತು ತದ್ಭಾವಮಾಪ್ನೋತಿ ಸೇಯಂ ಸುಪ್ತಿ ದಶಾಕಿಲ.
ಸುಪ್ತ್ಯವಸ್ಥೆ ಅಂದ್ರೆ ಏನು ಅಂದ್ರೆ ಜೀವ ಭಗವಂತನ ಹತ್ತಿರ ಹೋಗೋದನ್ನ ನಿದ್ರೆ ಅಂತ ಕರೆಯೋದು. ಇದನ್ನು ಶಾಸ್ತ್ರಗಳು ವಿಧ ವಿಧವಾಗಿ ನಿರೂಪಣೆಯನ್ನು ಮಾಡಿದ್ದಾವೆ. ಪ್ರಾಜ್ಞೇನ ಸಂಪರಿಷ್ವಂಗಂ ಏವ ಸುಪ್ತೌ ಅಕೀರ್ತಯತ್. ಪ್ರಾಜ್ಞನಾಮಕನಾದಂತಹ ಭಗವಂತನನ್ನ ಹೋಗಿ ಜೀವ ತಬ್ಬಿಕೊಂಡ ಅಂದ್ರೆ ಇದನ್ನೇ ನಿದ್ರೆ ಅಂತ ಕರೆಯೋದು. ದೇವರ ಆ ಕಾಲದಲ್ಲಿ ಜೀವನಿಗೆ ವಿಚಿತ್ರವಾದಂತಹ ಸುಖವನ್ನು ಕೊಡ್ತಾನೆ. ಹಾಗಾದ್ರೆ ನೋಡಿ, ಇವನು ಶಿಷ್ಯನಾದ ಶ್ವೇತಕೇತು ಉದ್ದಾಲಕರಿಗೆ ಕೇಳಿದ ದೇವರನ್ನು ಹೇಗೆ ತಿಳ್ಕೊಳ್ಳೋದು ಅಂತ. ಇದಕ್ಕೆ ಇವರು ಉತ್ತರವನ್ನು ಕೊಟ್ಟರು, ಸ್ವಪ್ನದ ನಂತರದ ಅವಸ್ಥೆಯನ್ನ ನೀನು ಗಮನಿಸು ನಿಂದು, ಆವಾಗ ದೇವರು ಯಾರು ನೀನು ಯಾರು ಗೊತ್ತಾಗತ್ತೆ ಅಂತ. ಇವನು ಗಮನಿಸಿದ, ದೇವರನ್ನು ಹೋಗಿ ಅಪ್ಪಿಕೊಂಡಿದ್ನಂತೆ ಪ್ರಾಜ್ಞನಾಮಕನಾದ ಭಗವಂತನನ್ನ. ಒಂದು ವೇಳೆ ದೇವರಿಗೂ ಈ ಶಿಷ್ಯನಾದಂತಹ ಆ ಶ್ವೇತಕೇತುವಿಗೂ ಅಭೇದ ಇತ್ತು ಅಂತಾದರೆ ಇದೆಲ್ಲವೂ ಸಾಧ್ಯ ಆಗ್ತಾ ಇತ್ತಾ? ಖಂಡಿತ ಇದೆಲ್ಲವೂ ಕೂಡ ಕೂಡೋದಿಲ್ಲ. ಆದ್ದರಿಂದ ಸಮ್ಯಗಾಲಿಂಗನಂ ಕ್ಷೇವ ಸಂಪರಿಷ್ವಂಕ್ತ ಈಯತೆ. ಸಂಪರಿಷ್ವಂಗ ಅಂದ್ರೆ ಅರ್ಥ ಏನು? ಮತ್ಯಾರೂ ಇಲ್ಲ, ನೀನೇ ನನಗೆ ಸ್ವಾಮಿ ಅನ್ನೋ ಭಾವನೆಯಿಂದ ದೇವರನ್ನ ಆಲಿಂಗನ ಮಾಡಿಕೊಳ್ಳೋದನ್ನೇ ಸಂಪರಿಷ್ವಂಗ ಅಂತ ಕರೀತಾರೆ. ಇದನ್ನ ಜೀವ ಮಾಡ್ತಾನೆ ಸುಷುಪ್ತಿ ಕಾಲದಲ್ಲಿ. ಹಾಗಾದ್ರೆ ಶುದ್ಧವಾಗಿ ಇಬ್ಬರಿಗೆ ಭೇದ ಇದೆ ಅಂತ ಗೊತ್ತಾಗತ್ತೆ. ಆದ್ದರಿಂದ ಯದೇಕಸ್ಯ ನತೇ ದೃಷ್ಟೇ ದೃಷ್ಟೇ ಸರ್ವತ್ರ ಚ ದ್ವಯೋಃ. ಒಂದು ವೇಳೆ ಇಬ್ಬರು ಒಂದೇ ಆಗಿದ್ರೆ ಈ ಸಂಪರಿಷ್ವಂಗ ಹೇಗೆ ಕೂಡುತ್ತೆ? ಒಬ್ಬರನ್ನೊಬ್ಬರು ಅಪ್ಪಿಕೊಳ್ಳಬೇಕು ಅಂತಾದ್ರೆ ಎರಡು ಪದಾರ್ಥಗಳಿರಬೇಕು. ಎರಡು ಪದಾರ್ಥಗಳು ಒಂದೇ ಆಯಿತು ಅಂತಾದ್ರೆ ಒಬ್ಬ ಇನ್ನೊಬ್ಬನ ಅಧೀನ ಅನ್ನೋದು ಖಂಡಿತವಾಗಿಯೂ ಕೂಡ ಸಾಧ್ಯ ಇಲ್ಲ. ಆದ್ದರಿಂದ ಅಂತರ್ಹಿತಸ್ಯ ಯಾಪ್ರಾಪ್ತಿ ಪ್ರವಿಷ್ಟ ಸ್ಯೋದರೇ ಹರೇ. ಶ್ರುತಿ ಮತ್ತೆ ಹೇಳ್ತಾ ಇದೆ, ಲಯದ ಕಾಲದಲ್ಲಿ ಸಮಗ್ರ ಈ ಪ್ರಪಂಚವು ಭಗವಂತನ ಉದರವನ್ನ ಪ್ರವೇಶ ಮಾಡುತ್ತೆ. ಇಬ್ರು ಇಲ್ವೇ ಇಲ್ಲ, ಇರೋದೊಬ್ನೇ ಅಂದ್ರೆ ನಾವು ಹೀಗೆ ವ್ಯವಹಾರವನ್ನು ಮಾಡ್ಲಿಕ್ಕೆ ಬರುತ್ತಾ? ಇಲ್ಲ, ಇರೋದೊಬ್ನೇ ಅಂದ್ರೆ ನಾವು ಹೀಗೆ ವ್ಯವಹಾರವನ್ನು ಮಾಡ್ಲಿಕ್ಕೆ ಬರುತ್ತಾ? ಒಬ್ಬ ಬಂದ, ಇನ್ನೊಬ್ಬ ಅವನನ್ನು ಸ್ವೀಕಾರ ಮಾಡಿದ ಅಂತ ಹೀಗೆ ವ್ಯವಹಾರ ಕೂಡೋದೇ ಇಲ್ಲ. ಹೀಗೆ ಗಳಿಗೆ ರಾಜರು ವ್ಯಾಖ್ಯಾನವನ್ನು ಮಾಡಿ ಆಚಾರ್ಯರು ಭಾಷ್ಯದಲ್ಲಿ ಹೇಳಿರುವಂತಹ ಯುಕ್ತಿಗಳಿಗೆ ಸರಿಯಾಗಿ ಅನುಗುಣ ತಾವು ಕಂಡುಕೊಂಡಂತಹ ಹೊಸ ಹೊಸ ಯುಕ್ತಿಗಳನ್ನ ಇಲ್ಲಿ ಅನೇಕ ಜನರ ಉದ್ಧಾರಕ್ಕೋಸ್ಕರ ಪ್ರಸ್ತುತಪಡಿಸಿದ್ದಾರೆ. ಹೀಗೆ ಈ ಪ್ರಕರಣ ಅನ್ನೋದಿನ್ನೂ ವಿಸ್ತಾರವಾಗಿ ಮುಂದುವರಿಯುತ್ತೆ. ಕೆಲವು ಭಾಗಗಳನ್ನು ಮಾತ್ರ ಇಲ್ಲಿ ಸ್ವಾಮಿಗಳ ಮುಂದೆ ನಾನು ಅದನ್ನು ನಿರೂಪಣೆ ಮಾಡಿ ನನ್ನ ಪ್ರವಚನವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.
ಬಂದಿರುವಂತಹ ಮುಖ್ಯವಾಗಿರುವಂತಹ ಪ್ರಮೇಯಗಳನ್ನು ಗುರುರಾಜರು ಹೇಗೆ ಸ್ಪಷ್ಟಪಡಿಸಿದ್ದಾರೆ, ಶ್ರುತಿಗೆ ಹೇಗೆ ವ್ಯಾಖ್ಯಾನವನ್ನು ಮಾಡಿದ್ದಾರೆ ಎನ್ನುವಂತಹ ಎಲ್ಲ ವಿಚಾರಗಳನ್ನು ಮನೋಜ್ಞವಾಗಿ ನಿರೂಪಣೆ ಮಾಡಿರುವಂತಹ ಆಚಾರ್ಯರಿಗೆ ಧನ್ಯವಾದಗಳನ್ನು ಸಮರ್ಪಣೆಯನ್ನು ಮಾಡ್ತಾ ಈಗ ಗುರುಗಳು.
ಎಲ್ಲ ಹೆಣ್ಮಕ್ಳು ಅಳ್ತಾ ಇದ್ದಾರೆ, ಯಾಕೆ ಅಳ್ತಾ ಇದ್ದಾರೆ ಅಂತ ಹೇಳಿ ರಾಜನಿಗೆ ಚಿಂತೆ ಆಯಿತು, ಇವರು ಯಾಕೆ ಈ ರೀತಿ ಕಿರಿಸ್ತಾ ಇದ್ದಾರೆ, ಏನಾಯ್ತು ಅಂತದ್ದು ಅಂತ. ಸೂತನನ್ನು ಕಳುಹಿಸಿಕೊಟ್ಟ, ಯಾಕೆ ನಮ್ಮ ಎಲ್ಲ ಹೆಣ್ಣಂದಿರು ಅಳ್ತಾ ಇದ್ದಾರೆ ನೋಡಿ ಸ್ವಲ್ಪ ಅಂತ. ಸೂತ ಹಾಗೆ ನೋಡ್ಕೊಂಡು ಬಂದ, ವಿಷಯ ಏನಿಲ್ಲ, ಒಂದು ಇರುವೆ ಮಗುವಿಗೆ ಕಚ್ಚಿತು, ಮಗು ಅತ್ತಿತು, ಎಲ್ಲಾ ತಾಯಿಯಂದಿರು ಅಳ್ತಾ ಇದ್ದಾರೆ ಅಂತ. ರಾಜನಿಗೆ ಈಗ ಮಕ್ಕಳಾದ್ಮೇಲೆ ಈ ಮಗು ಯಾಕಪ್ಪ ಹುಟ್ಟಿತು ಅಂತ ಅನ್ನೋ ಚಿಂತೆ ಆಗಿದೆ ನನಗೆ. ಏನೇ ಆದರೂ ಒಬ್ಬ ಮಗ ಹುಟ್ಟಬಾರ್ದಪ್ಪ, ಈಗ 100 ಜನ ಹೆಂಡತಿಯರಿಂದರಿದ್ದಾರೆ, ಒಬ್ಬ ಮಗ ಒಂದು ಹುಟ್ಟಬಾರ್ದು, ಅದಕ್ಕಿಂತ ಮಕ್ಕಳಾಗದಿರುವುದೇ ವಾಸಿ ನನಗೆ ಅಂತ ತನ್ನ ಪುರೋಹಿತರ ಬಳಿಯಲ್ಲಿ ತನ್ನ ದುಃಖವನ್ನು ಹೇಳ್ಕೊಳ್ತಾನೆ. ನೋಡಿ ಪುರೋಹಿತರೇ, ಏನು ಮಾಡ್ಲಿ ನಾನು, ಒಬ್ಬ ಮಗ ಹುಟ್ಟಿದ ಸಮಸ್ಯೆ ಆಯ್ತು ನನಗೀಗ, ಮಕ್ಕಳೇ ಬೇಡ ಆಯ್ತು ಅಂತ ಅನಿಸ್ತಾ ಉಂಟು ಅಂತ. ಅದು ಲೋಕದಲ್ಲಿ ಹಾಗೆ, ಅದು ಆಗುವ ತನಕ ಆಗಬೇಕು ಆಗಬೇಕು ಅಂತೇಳಿ ಆದ್ಮೇಲೆ ಯಾಕಪ್ಪ ಹೀಗಾಯ್ತು ಅಂತ ದುಃಖ ಪಡ್ತಾ ಇದ್ದಾನೆ. ಕೊನೆಗೆ ರಾಜ ಹೇಳ್ತಾನೆ, ನಾನು ಮಕ್ಕಳನ್ನು ಸಂಪಾದನೆ ಮಾಡಬೇಕು ಅಂತೇಳಿ ಪ್ರಯತ್ನ ಪಟ್ಟು ಪರೀಕ್ಷೆ ಮಾಡಿ 100 ಜನ ಹೆಣ್ಣು ಮಕ್ಕಳನ್ನ ಮದುವೆ ಆದೆ, ಎಲ್ಲಿಯೂ ಸಂತಾನ ಪಡಲಿಲ್ಲ, ಈಗ ಒಬ್ಬ. ಹಾಗಾಗಿ ಇನ್ಮೇಲೆ ನನಗೆ ಮಕ್ಕಳನ್ನು ಹೊಂದಲಿಕ್ಕೆ 100 ಜನ ಮಕ್ಕಳನ್ನು ಹೊಂದಬೇಕು ನಾನು, ಅಂಥದ್ದೇನಾದರೂ ಒಂದು ಕೆಲಸ ಈ ಥರ ಹೇಳಿ, ಒಂದರಿಂದ ನೀನು 100 ಮಕ್ಕಳನ್ನು ಪಡೆಯಬಹುದು ಅಂತ. ರಾಜ ಹೇಳ್ತೇನೆ, ಆಗ್ಲಿ ಖಂಡಿತ ಮಾಡೋಣ, ಏನು ಮಾಡಬೇಕು ಹೇಳಿ ಅಂತ. ಪುರೋಹಿತರು ಹೇಳ್ತಾರೆ, ಆಹುತಿ ಅಂದ್ರೆ ಅವನ ದೇಹದಲ್ಲಿರುವಂತಹ ವಫೆಯನ್ನ ಆಹುತಿಯನ್ನಾಗಿ ನೀಡಿ ಕೊನೆಯಲ್ಲಿ ಪುರೋಹಿತರೇ ಮಗುವನ್ನ ಕಿತ್ತಿಕೊಂಡು ಆ ಮಗುವನ್ನು ಆಹುತಿಯನ್ನಾಗಿ ನೀಡುತ್ತಾರೆ. ಆ ಒಂದು ಯಾಗದಲ್ಲಿ ಬರುವಂತಹ ಆ ಹೋಮದ ಧೂಮವನ್ನ ಅಷ್ಟೂ ಜನ ಅವನ ಪತ್ನಿಯರು ಅದನ್ನು ಆಘ್ರಾಣಿಸ್ತಾರೆ. ಆಘ್ರಾಣಿಸಿದ ಕೂಡಲೇ ಅಷ್ಟೂ ಜನ ಪತ್ನಿಯರು ಕೂಡ ಮೂರ್ಛಿತರಾಗ್ತಾರೆ. ನಂತರ ಎದ್ದ ಮೇಲೆ ಅವರು ಅಷ್ಟೂ ಜನ ಪತ್ನಿಯರು ಗರ್ಭವತಿಯರಾದರು. ಏಕಕಾಲದಲ್ಲಿ ಅಷ್ಟೂ ಜನ ಪತ್ನಿಯರು ಗರ್ಭವತಿಯರಾದರು. 10 ತಿಂಗಳು ಆದ ಮೇಲೆ ಅಷ್ಟೂ ಜನ ಪತ್ನಿಯರಲ್ಲಿ ಒಬ್ಬೊಬ್ಬ ಮಗ ಹುಟ್ಟಿದ. 100 ಜನ ಗಂಡು ಮಕ್ಕಳು ಹುಟ್ಟಿದ್ರು. ಒಬ್ಬ ಜ್ಯೇಷ್ಠ ಪುತ್ರನಲ್ಲಿಯೇ ಮತ್ತೆ ಜಂತುವೆ ಹುಟ್ಟಿ ಬಂದ, ಅವನಲ್ಲಿ ಚಿನ್ನದ ಆ ಚಿಹ್ನೆಯೂ ಕೂಡ ಇತ್ತು ಎದೆಯಲ್ಲಿ. ಇಷ್ಟೆಲ್ಲ ಆದ ಮೇಲೆ ಸ್ವಲ್ಪ ಸಮಯ ಆದ ಮೇಲೆ ಆ ಯಾಗವನ್ನು ಮಾಡಿಸಿದ ಪುರೋಹಿತರು ಅವರು ಮರಣವನ್ನು ಹೊಂದಿದರು. ಪುರೋಹಿತರು ಮರಣವನ್ನು ಹೊಂದಿದ ಮೇಲೆ ಸ್ವಲ್ಪ ಸಮಯ ಆದ್ಮೇಲೆ ರಾಜನು ಕೂಡ ಮರಣವನ್ನು ಹೊಂದಿದ. ನಂತರದಲ್ಲಿ ರಾಜ ಅವನು ನರಕಕ್ಕೆ ಹೋದಾಗ ಯಮಧರ್ಮನ ಸಭೆಯಲ್ಲಿ ನೋಡ್ತಾನೆ, ತನಗೆ ಈ ಒಂದು ಹೋಮವನ್ನು ಮಾಡಿಸಿರುವಂತಹ ಪುರೋಹಿತರು ನರಕದಲ್ಲಿ ಅವು ದುಃಖವನ್ನು ಪಡ್ತಾ ಇದ್ದಾರೆ. ರಾಜನಿಗೆ ಆಶ್ಚರ್ಯ ಆಯಿತು, ನನ್ನ ಗುರುಗಳು ನನಗೆ ಹೋಮವನ್ನು ಮಾಡಿಸಿ ನನಗೆ ಶ್ರೇಯಸ್ಸನ್ನು ಮಾಡಿದ ಗುರುಗಳು ಯಾಕೆ ಇಲ್ಲಿ ದುಃಖವನ್ನು ಪಡ್ತಾ ಇದ್ದಾರೆ ಅಂತ ಹೇಳಿ ಯಮಧರ್ಮನನ್ನು ಪ್ರಶ್ನೆ ಮಾಡ್ತಾರೆ. ನನ್ನ ಗುರುಗಳು ಆ ರೀತಿಯಾಗಿ ಇರುವುದನ್ನು ನಾನು ಇಷ್ಟಪಡುವುದಿಲ್ಲ ಅಂತ. ಅದಕ್ಕೆ ಯಮ ಹೇಳ್ತಾನೆ, ಅವರು ಮಾಡಿದ ಕರ್ಮದ ಫಲವನ್ನು ಅವರು ಅನುಭವಿಸ್ತಾ ಇದ್ದಾರೆ ಅಂತ. ನಿನ್ನ ಫಲ ಬೇರೆ, ನೀನು ಇದನ್ನು ಅನುಭವಿಸಬೇಕು ಅಂತ ರಾಜನಿಗೆ ಯಮಧರ್ಮ ಹೇಳ್ತಾನೆ. ಅದಕ್ಕೆ ರಾಜ ಹೇಳ್ತಾನೆ, ಈ ನಮ್ಮ ಪುರೋಹಿತರು ನನ್ನ ಗುರುಗಳು ನನ್ನ ಶ್ರೇಯಸ್ಸಿಗಾಗಿ ಅವರು ಯಾಗವನ್ನು ಮಾಡಿದ್ದು, ಹಾಗಾಗಿ ನನಗೆ ಯಾವ ಲೋಕವನ್ನು ಕೊಡ್ತೀರೋ ನೀವು ನನ್ನ ಗುರುಗಳಿಗೂ ಕೂಡ ಅದೇ ಲೋಕವನ್ನು ಕೊಡಬೇಕು. ನಾನು ಮಾಡಿದ ಕರ್ಮ ಅವರು ಮಾಡಿದ ಕರ್ಮ ಅದು ಸಮಾನವಾದದ್ದು, ಹಾಗಾಗಿ ನೀವು ಅದೇ ಲೋಕ ನನ್ನ ಗುರುಗಳೊಟ್ಟಿಗೆ ನಾನು ಇರಲಿಕ್ಕೆ ಬಯಸ್ತೇನೆ ಅಂತ ರಾಜ ಹೇಳ್ತಾನೆ. ಆವಾಗ ಯಮಧರ್ಮ ಹೇಳ್ತಾನೆ, ಸರಿ ಹಾಗಾದರೆ ನೀನೊಂದು ಕೆಲಸವನ್ನು ಮಾಡು, ನಿನ್ನ ಗುರುಗಳೊಂದಿಗೆ ನೀನು ಇರಬೇಕು ಅಂತಾದ್ರೆ ಗುರುಗಳು ಯಾವ ಲೋಕದಲ್ಲಿ ಇದ್ದಾರೋ ಅದೇ ಲೋಕದಲ್ಲಿ ನೀನು ಅವರೊಂದಿಗೆ ಇದ್ದು ಅದನ್ನೆಲ್ಲ ಕರ್ಮವನ್ನು ಅನುಭವಿಸಿ ಆದ ಮೇಲೆ, ಆ ದುಃಖವನ್ನು ಅನುಭವಿಸಿ ಆದ್ಮೇಲೆ ನೀನು ನಂತರದಲ್ಲಿ ಸದ್ಗತಿಯನ್ನು ಹೊಂದು ಅಂತ ಹೇಳಿ ಆ ಯಮಧರ್ಮ ಹಾಗೆ ಹೇಳ್ತಾನೆ. ಅದರಂತೆ ಗುರುವಿನೊಂದಿಗೆ ಇದ್ದು ನಂತರದಲ್ಲಿ ಅವನ ಆ ಪುಣ್ಯಕರ್ಮದಿಂದ ಅವನು ಪುಣ್ಯಲೋಕವನ್ನು ಹೊಂದಿದ ಅಂತ ಹೇಳಿ ಸೋಮಕರಾಜನ ಆ ಕಥೆಯನ್ನೆಲ್ಲ ಹೇಳ್ತಾರೆ. ಆ ಒಂದು ಸೋಮಕರಾಜ ಯಜ್ಞ ಮಾಡಿದ ಆಶ್ರಮವನ್ನ, ಆ ಯಜ್ಞ ಮಾಡಿದ ಭೂಮಿಯನ್ನೆಲ್ಲವನ್ನು ಕೂಡ ಲೋಮಶರು ಪಾಂಡವರಿಗೆ ಅದನ್ನು ತೋರಿಸ್ತಾ ಇದ್ದಾರೆ. ನಂತರದಲ್ಲಿ ಅದೇ ಜಾಗದಲ್ಲಿಯೇ ಪ್ರಜಾಪತಿ ಒಂದು ಇಷ್ಟೀಕೃತ ಅಂತ ಒಂದು ಸತ್ರಯಾಗವನ್ನು ಮಾಡಿದ್ದ. ಅದೇ ಯಮುನಾ ತೀರದಲ್ಲಿಯೇ ಅಂಬರೀಷನು ಕೂಡ ಯಾಗವನ್ನು ಮಾಡಿದ್ದ, ತಪಸ್ಸನ್ನು ಆಚರಿಸಿದ್ದ, ಸಿದ್ಧಿಯನ್ನು ಸಂಪಾದನೆ ಮಾಡಿದ್ದ. ನಹುಷ ಎಂಬ ರಾಜನು ಕೂಡ ಯಜ್ಞವನ್ನು ಮಾಡಿದ್ದ. ಯಯಾತಿಯು ಕೂಡ ಯಜ್ಞವನ್ನು ಮಾಡಿದ ಜಾಗ ಇದು ಅಂತ ಹೇಳಿ ಆ ಎಲ್ಲ ಆಶ್ರಮಗಳನ್ನೆಲ್ಲವನ್ನು ಕೂಡ ಲೋಮಶರು ಪರಿಚಯ ಮಾಡಿಸ್ತಾರೆ ಪಾಂಡವರಿಗೆ. ನಂತರದಲ್ಲಿ ಯಮುನೆಯ ಪಕ್ಕದಲ್ಲೇ ಇರುವಂತಹ ಒಂದು ಜಲ ಹಾಗೂ ಉರ್ದು ಜಲ ಎಂಬ ನದಿಯನ್ನ ತೋರಿಸ್ತಾರೆ. ಈ ನದಿ ತೀರದಲ್ಲಿಯೇ ಶಿಬಿ ಚಕ್ರವರ್ತಿ ಯಾಗವನ್ನು ಮಾಡಿದ್ದ. ಅವನು ಮಾಡಿದ ಯಾಗ ಅದು ಇಂದ್ರನನ್ನು ಕೂಡ ಮೀರಿಸಿತ್ತು ಅಂತ ಹೇಳಿ ಶಿಬಿಯ ಕಥೆಯನ್ನ ಲೋಮಶರು ಹೇಳಲಿಕ್ಕೆ ಆರಂಭ ಮಾಡ್ತಾರೆ. ಈ ಶಿಬಿ ಬಹಳ ವಿಶೇಷವಾಗಿ ಯಜ್ಞಕರ್ಮವನ್ನು ಆಚರಿಸ್ತಾ ಇದ್ದ. ಶಿಬಿಯ ಈ ಧರ್ಮ ಪ್ರಜ್ಞೆಯನ್ನು ಒಮ್ಮೆ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಇಂದ್ರ ಹಾಗೂ ಅಗ್ನಿಯರು, ಇಂದ್ರ ಗರುಡನ ರೂಪವನ್ನ, ಅಗ್ನಿ ಕಪೋತದ ರೂಪವನ್ನ, ಪಾರಿವಾಳದ ರೂಪವನ್ನ ತಾಳಿಕೊಂಡು ಇವರನ್ನು ಪರೀಕ್ಷೆ ಮಾಡಬೇಕು ಅಂತ ಒಮ್ಮೆ ಸನ್ನದ್ಧರಾಗ್ತಾರೆ. ಆ ಪಾರಿವಾಳ ಭಯದಿಂದ ಓಡಿಕೊಂಡು ಬಂದು ಶಿಬಿಯ ತೊಡೆಯ ಸಂಧಿಯಲ್ಲಿ ಅಡಗಿಕೊಳ್ತದೆ. ಅದರ ಮಧ್ಯದಲ್ಲಿ ಈ ಶೇನ ಅವನ ಗಿಡುಗ ಬಂದು ಶಿಬಿಯ ಬಳಿ ಮಾತನಾಡ್ತದೆ. ನೋಡು, ನೀನು ಧರ್ಮಾತ್ಮ ಅಂತ ಅನಿಸಿಕೊಂಡಿದ್ದಿ, ಧರ್ಮವನ್ನು ತಿಳಿದವನು ನೀನು, ಧರ್ಮವನ್ನು ಆಚರಿಸುವವನು ನೀನು. ಹಾಗಾಗಿ ಎಂದಿಗೂ ನೀನು ಅಧರ್ಮವನ್ನು ಮಾಡಲಿಕ್ಕೆ ಹೋಗಬೇಡ. ಧರ್ಮ ಲೋಭದಿಂದ ನನ್ನನ್ನು ಹಿಂಸೆ ಮಾಡಬೇಡ ನೀನು. ಯಾಕಂತಂದ್ರೆ ನನ್ನ ಆಹಾರ ನಿನ್ನ ಬಳಿಯಲ್ಲಿ ಉಂಟು, ಆ ಆಹಾರವನ್ನ ಪಾರಿವಾಳವನ್ನು ನನಗೆ ಬಿಟ್ಟುಕೊಡು ಅಂತ ಹೇಳಿ ಆ ಗಿಡುಗ ರಾಜನಾದ ಶಿಬಿಯ ಬಳಿಯಲ್ಲಿ ಹೇಳ್ತಾ ಇದೆ. ರಾಜ ಹೇಳ್ತಾನೆ, ಯಾರೇ ಆದರೂ ರಕ್ಷಣೆ ಬೇಕು ಅಂತ ನನ್ನ ಬಳಿಗೆ ಬಂದವರನ್ನ ಈ ಒಂದು ರಕ್ಷಣೆ ಕೊಡುವುದು ನನ್ನ ಜವಾಬ್ದಾರಿ. ಈ ಒಂದು ಕಪೋತವು, ಈ ಒಂದು ಪಾರಿವಾಳವು ಕೂಡ ನನ್ನ ಬಳಿಗೆ ರಕ್ಷಣೆಯನ್ನು ಅಪೇಕ್ಷಿಸಿಕೊಂಡು ಬಂದಿದೆ. ಈ ರೀತಿಯಾಗಿ ಸಹಾಯವನ್ನು ಕೇಳಿಕೊಂಡು ಬಂದವರಿಗೆ ನಾನು ಈ ಅಭಯವನ್ನು, ರಕ್ಷಣೆಯನ್ನು ನೀಡದೇ ಇದ್ದರೆ ಅದು ದೊಡ್ಡ ಅಧರ್ಮವಾಗ್ತದೆ. ಹಾಗಾಗಿ ಈ ನಾನು ಮಾಡುವ ಈ ಕರ್ಮವನ್ನು ಅಧರ್ಮ ಅಂತ ನೀನು ಹೇಗೆ ಹೇಳ್ತಾ ಇದ್ದೀಯಾ ಅಂತ ರಾಜ ಪ್ರಶ್ನೆ ಮಾಡ್ತಾನೆ. ಹಾಗಾಗಿ ಇಂತಹ ಈ ಒಂದು ಪಾರಿವಾಳವನ್ನು ಪರಿತ್ಯಾಗ ಮಾಡುವುದೇ ಅಧರ್ಮ ಅಂತ ಅನಿಸಿಬಿಡ್ತದೆ. ಹಾಗಾಗಿ ನಾನು ಇದನ್ನು ಬಿಟ್ಟುಕೊಡುವುದಿಲ್ಲ ಅಂತ ರಾಜ ಹೇಳಿದಾಗ ಶೇನ ಹೇಳ್ತದೆ, ಆಹಾರಾತ್ ಸರ್ವಭೂತಾನಿ ಸಂಭವಂತಿ ಮಹೀಪತೆ ಆಹಾರೇಣ ವಿವರ್ಧಂತೆ ತೇನ ಜೀವಂತಿ ಸರ್ವಶಃ. ರಾಜ, ಎಲ್ಲ ಪ್ರಾಣಿಗಳು ಕೂಡ ಹುಟ್ಟುವುದು ಆಹಾರದಿಂದಲೇನೆ. ಆಹಾರದಿಂದಲೇನೆ ಎಲ್ಲ ಪ್ರಾಣಿಗಳು ಬೆಳೀತಾವೆ, ಅದರಿಂದಲೇನೆ ಅದು ಜೀವಿಸ್ತದೆ. ಹಾಗಾಗಿ ಒಂದು ಜೀವಿ ಯಾವುದನ್ನು ಬೇಕಾದರೂ ಬಿಟ್ಟು ಬದುಕಬಹುದು, ಆದರೆ ಈ ಆಹಾರವನ್ನು ಬಿಟ್ಟು ಮಾತ್ರ ಬಹಳ ಕಾಲ ಬದುಕಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ನನ್ನನ್ನು ಇವತ್ತು ಆಹಾರದಿಂದ ವಂಚಿತನನ್ನಾಗಿ ಮಾಡಿ ನನ್ನ ಸಾವಿಗೆ ಕಾರಣನಾಗಬೇಡ. ಒಂದು ವೇಳೆ ನಾನು ಸತ್ತು ಹೋದರೆ ನನ್ನ ಹೆಂಡತಿ ಮಕ್ಕಳು ಕೂಡ ಸತ್ತು ಹೋಗ್ತಾರೆ. ನೀನು ಯಾವುದೋ ಒಂದು ಪ್ರಾಣಿಯನ್ನು ಬದುಕಿಸ್ಲಿಕ್ಕೆ ಹೋಗಿ ಅನೇಕ ಪ್ರಾಣಿಗಳ ಸಾವಿಗೆ ನೀನು ಕಾರಣನಾಗ್ತಾ ಇದ್ದೀಯಾ ಅಂತ ಹೇಳಿ ಗಿಡುಗ ರಾಜನಿಗೆ ಹೇಳ್ತಾ ಇದೆ. ಅಷ್ಟು ಮಾತ್ರವಲ್ಲ, ಯಾವುದು ಧರ್ಮ ಅಂತ ಕೇಳಿದ್ರೆ, ಬಹೂನಿಯೋ ಬಾಧತೆ ಧರ್ಮೋ ನಸಧರ್ಮ ಕುವರ್ತ್ಮ ತತ್ ಅವಿರೋಧೀತ ಯೋ ಧರ್ಮ ಸಧರ್ಮ ಸದ್ವಿರುಚ್ಯತೆ. ಯಾವುದು ಬಹಳ ಬಾಧೆಯನ್ನು ಉಂಟು ಮಾಡುತ್ತೋ ಅದು ಧರ್ಮ ಅಂತ ಅನಿಸಿಕೊಳ್ಳುವುದಿಲ್ಲ, ಅದು ಬಹಳ ಕುತ್ಸಿತವಾದಂತಹ ಮಾರ್ಗ. ಯಾವುದು ಬಹಳ ಜನರಿಗೆ ಅದು ಅವಿರೋಧಿಯಾಗಿರ್ತದೋ ಅದನ್ನು ನಿಜವಾದ ಧರ್ಮ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಧರ್ಮಾಧರ್ಮಗಳಲ್ಲಿ ನಿನಗೇನಾದರೂ ಇದು ಗುರು, ಇದು ಲಾಘವ ಅಂತ ಹೇಳುವಂತಹ ವಿಮರ್ಶೆಯನ್ನು ಮಾಡಿ ಯಾವುದಕ್ಕೆ ಬಾಧೆ ಇಲ್ಲವೋ, ಯಾವುದಕ್ಕೆ ಮಾಡಿದರೆ ಅದಕ್ಕೆ ಕಡಿಮೆ ದೋಷವೋ ಅದನ್ನೇ ಧರ್ಮ ಅಂತ ಸ್ವೀಕಾರ ಮಾಡಬೇಕು ಅಂತ ಹೇಳಿ ಆ ಶೇನ ಗಿಡುಗ ಹೇಳ್ತದೆ. ರಾಜ ಹೇಳ್ತಾನೆ, ನೀನು ಬಹಳ ಚೆನ್ನಾಗಿ ಮಾತನಾಡ್ತಾ ಇದ್ದೀಯ, ಧರ್ಮವನ್ನು ತಿಳಿದುಕೊಂಡವನು ಅಂತ ನನಗೆ ಅರ್ಥ ಆಗ್ತಾ ಉಂಟು. ಆದರೆ ಒಂದು, ನಾನು ರಾಜನಾಗಿದ್ದುಕೊಂಡು ನನ್ನನ್ನು ಶರಣು ಬಂದವನನ್ನ ನಾನು ಬಿಡುವುದು ಅದು ಧರ್ಮ ಅಂತ ಅನಿಸಿಕೊಳ್ಳುವುದಿಲ್ಲ. ಅಷ್ಟು ಮಾತ್ರವಲ್ಲ, ನಿನಗೆ ನಿನ್ನ ಆಹಾರವನ್ನು ಹುಡುಕುವಂತಹ ಆ ಶಕ್ತಿ ನಿನ್ನಲ್ಲಿ ಇದೆ. ಯಾಕೆ ನಿನಗೆ ಈ ಒಂದು ಪಾರಿವಾಳವೇ ಬೇಕು? ಈ ಸಣ್ಣ ಪ್ರಾಣಿಯನ್ನು ನೀನು ಯಾಕೆ ಆಶ್ರಯಿಸಿಕೊಂಡಿದ್ದೀಯಾ? ಲೋಕದಲ್ಲಿ ಬೇಕಾದಷ್ಟು ದೊಡ್ಡ ದೊಡ್ಡ ಪ್ರಾಣಿಗಳಿದ್ದಾವೆ, ಗೋವುಗಳುಂಟು, ವೃಷಭಗಳುಂಟು, ಆನೆಗಳುಂಟು, ವರಾಹಗಳುಂಟು, ಮೃಗಗಳುಂಟು. ಯಾವ ಪ್ರಾಣಿಯನ್ನು ಬೇಕಾದರೂ ನೀನು ಆಹಾರವನ್ನಾಗಿ ಸ್ವೀಕಾರ ಮಾಡು, ಆದರೆ ಈ ಪುಟ್ಟ ಪಕ್ಷಿಯನ್ನ, ಪಾರಿವಾಳವನ್ನು ಬಿಟ್ಟು ಬಿಡು ಅಂತ ಹೇಳಿದಾಗ ಆ ಒಂದು ಗಿಡುಗ ಹೇಳ್ತದೆ, ನಾನು ವರಾಹವನ್ನಾಗ್ಲಿ, ಗೋವುಗಳನ್ನಾಗ್ಲಿ, ವೃಷಭವನ್ನಾಗ್ಲಿ ಯಾವುದನ್ನೂ ತಿನ್ನುವುದಿಲ್ಲ, ನಾನು ತಿನ್ನುವುದು ಈ ಪಾರಿವಾಳವನ್ನೇ. ಯಾಕಂತ ಹೇಳಿದರೆ ಇದು ದೇವರು ನನಗೆ ವಿಧಿಸಿದಂತಹ ಆಹಾರ, ನಿನಗೆ ಇದೇ ಆಹಾರ ಅಂತೇಳಿ. ಹಾಗಾಗಿ ನನ್ನ ವಿಹಿತವಾದ ಆಹಾರವನ್ನು ಬಿಟ್ಟು ನಾನು ಬೇರೆ ಆಹಾರವನ್ನು ತಿನ್ನಲಿಕ್ಕೆ ಹೋಗುವುದಿಲ್ಲ. ಅಷ್ಟು ಮಾತ್ರವಲ್ಲ, ಶೇನ ಕಪೋತಾನ್ ಖಾದಂತಿ ಶ್ರುತಿರೇಷ ಸನಾತನಿ, ಶ್ರುತಿಗಳು ಕೂಡ ಹೇಳ್ತಾ ಇದ್ದಾವೆ ಗಿಡುಗಗಳು ಪಾರಿವಾಳವನ್ನ ತಿಂತಾವೆ ಅಂತ ಹೇಳಿ. ಹಾಗಾಗಿ ಇದು ನನ್ನ ಆಹಾರ ಅಂತ ಶ್ರುತಿ ಸಿದ್ಧವಾಗಿದೆ. ಹಾಗಾಗಿ ಈ ಪಾರಿವಾಳವನ್ನು ಬಿಟ್ಟು ನಾನು ಬೇರೆ ಯಾವುದನ್ನು ತಿನ್ನೋದಿಲ್ಲ ಅಂತ ಹೇಳಿ ಗಿಡುಗ ಹೇಳಿದಾಗ ರಾಜ ಹೇಳ್ತಾನೆ, ನೋಡು, ನಿನಗೆ ಏನು ಬೇಕು ಹೇಳು, ಎಲ್ಲವನ್ನು ನೀಡುತ್ತೇನೆ, ನನ್ನ ರಾಜ್ಯವನ್ನೇ ನೀಡುತ್ತೇನೆ, ನನ್ನ ಸಿಂಹಾಸನವನ್ನೇ ನೀಡ್ತೇನೆ, ಆದರೆ ಈ ಪಾರಿವಾಳವನ್ನು ಬಿಟ್ಟು ಕೊಡು ಅಂತ ನನ್ನ ಹತ್ರ ಕೇಳಬೇಡ ನೀನು, ಅದನ್ನು ಕೊಡ್ಲಿಕ್ಕೆ ಆಗುವುದಿಲ್ಲ, ಎಂದಿಗೂ ಬಿಟ್ಟು ಕೊಡುವುದಿಲ್ಲ ಅಂತ. ಮಾತ್ರವಲ್ಲ, ಈ ಒಂದು ಪಾರಿವಾಳವನ್ನು ಬಿಟ್ಟು ಕೊಡ್ಲಿಕ್ಕೆ ಬೇರೆ ಏನಾದರೂ, ಉಳಿಸ್ಲಿಕ್ಕೆ ಬೇರೆ ಏನಾದರೂ ಉಪಾಯ ಉಂಟು ಅನ್ನೋದನ್ನಾದ್ರೂ ಬೇಕಾದ್ರೆ ಹೇಳು, ಅದನ್ನು ಬೇಕಾದ್ರೆ ಮಾಡ್ತೇನೆ. ಬಿಟ್ಟು ಪಾರಿವಾಳವನ್ನು ಬಿಟ್ಟು ಕೊಡು ಅಂದ್ರೆ ನಾನು ಬಿಟ್ಟು ಕೊಡುವುದಿಲ್ಲ ಅಂತ ರಾಜ ಹೇಳಿದಾಗ ಆ ಗಿಡುಗ ಹೇಳುತ್ತೆ, ಒಂದು ಉಪಾಯ ಇದೆ. ಆ ಪಾರಿವಾಳ ಎಷ್ಟು ತೂಕ ಇದೆಯೋ ಅಷ್ಟೇ ತೂಕದ ಮಾಂಸವನ್ನು ನಿನ್ನ ದೇಹದಿಂದ ತೆಗೆದುಕೊಡು, ತಕ್ಕಡಿಯಲ್ಲಿ ತೂಗು, ಆವಾಗ ನಾನು ಅದನ್ನು ಬಿಟ್ಟುಕೊಡ್ತೇನೆ ಅಂತ ಗಿಡುಗ ಹೇಳಿದಾಗ ಸರಿ ಆಗ್ಲಿ ಅಂತ ರಾಜ ಹೇಳ್ತಾನೆ. ಒಂದು ತಕ್ಕಡಿಯಲ್ಲಿ ಅವನು ಪಾರಿವಾಳವನ್ನು ಬಿಡ್ತಾನೆ, ತನ್ನ ದೇಹದ ಮಾಂಸವನ್ನು ತಕ್ಕಡಿಯಲ್ಲಿ ಇಟ್ಟು ತೂಗುತ್ತಾನೆ. ತನ್ನ ದೇಹದ ಎಷ್ಟು ಮಾಂಸವನ್ನು ಇಟ್ಟು ತಕ್ಕಡಿಯಲ್ಲಿ ತೂಗಿದ್ರೂ ಕೂಡ ಅದು ಪಾರಿವಾಳದ ಆ ತೂಕಕ್ಕೆ ಸರಿ ಸಮಾನವಾಗಲೇ ಇಲ್ಲ.
ಕೊನೆಯಲ್ಲಿ ತಾನೇ ತಕ್ಕಡಿಯಲ್ಲಿ ಕೂತ, ತನ್ನನ್ನೇ ತಾನು ಅರ್ಪಿಸಿಕೊಳ್ಳಿಕ್ಕೆ ತಕ್ಕಡಿಯಲ್ಲಿ ಕೂತಾಗ ಆವಾಗ ಇಂದ್ರದೇವರು ಹಾಗೂ ಅಗ್ನಿ ಆ ಗರುಡ ಹಾಗೂ ಪಾರಿವಾಳದ ರೂಪದಲ್ಲಿ ಬಂದಿದ್ದವರು ತಮ್ಮ ನಿಜ ಸ್ವರೂಪವನ್ನು ತೋರಿಸಿಕೊಂಡ್ರು. ಈ ಧರ್ಮದಲ್ಲಿ ನೀನು ಗೆದ್ದಿದೀಯಾ ಅಂತ ಹೇಳಿ ಆ ಇಂದ್ರ ಹಾಗೂ ಅಗ್ನಿಯರು ಶಿಬಿ ಚಕ್ರವರ್ತಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ನಿನ್ನ ಈ ಕೀರ್ತಿಯು ಲೋಕದಲ್ಲಿ ಶಾಶ್ವತವಾಗಿರಲಿ ಅಂತ ಹೇಳಿ ಆ ಶಿಬಿ ಚಕ್ರವರ್ತಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ಅಷ್ಟು ಮಾತ್ರವಲ್ಲ, ಈ ನಿನ್ನ ಈ ಕಥೆಯನ್ನ ಯಾರೆಲ್ಲ ಲೋಕದಲ್ಲಿ ಹೇಳ್ತಾರೋ ಅವರಿಗೂ ಕೂಡ ಲೋಕದಲ್ಲಿ ಉತ್ತಮವಾದ ಕೀರ್ತಿಯು ಸಿಗಲಿ ಅಂತ ಹೇಳಿ ಆ ಇಂದ್ರ ಹಾಗೂ ಅಗ್ನಿಗಳು ಅವನಿಗೆ ಅನುಗ್ರಹವನ್ನು ಮಾಡಿ ಹೊರಟು ಹೋಗ್ತಾರೆ. ಅಂತಹ ಶಿಬಿರಾಜ ಈ ಯಜ್ಞವನ್ನು ಮಾಡಿದಂತಹ ಜಾಗ ಇದು ಅಂತ ಹೇಳಿ ಆ ಒಂದು ನದಿಯ ತೀರದಲ್ಲಿ ಇದ್ದಂತಹ ಆ ಒಂದು ಭೂಮಿಯನ್ನು ತೋರಿಸಿ ಅಲ್ಲಿಂದ ಅವರು ತೀರ್ಥಯಾತ್ರೆಯನ್ನು ಮುಂದುವರಿಸಿಕೊಂಡು ಹೋಗ್ತಾರೆ ಎನ್ನುವಲ್ಲಿಗೆ ಇವತ್ತಿನ ಕಥಾಭಾಗವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಮತ್ತೆ ಮುಂದಿನ ಭಾಗವನ್ನು ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.
ಬಂದರೂ ಕೂಡ ಅದನ್ನು ಜಯಿಸಿದಾಗ ಭಗವಂತನ ಅನುಗ್ರಹ ಆಗ್ತದೆ ಎನ್ನುವಂಥ ಉತ್ತಮ ಸಂದೇಶವನ್ನು ನೀಡಿರುವಂತಹ ಗುರುಗಳಿಗೆ ಶಿರಸಾಷ್ಟಾಂಗ ಪೂರ್ವಕ ಧನ್ಯವಾದ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಶ್ರೀಕೃಷ್ಣ ಅರ್ಪಣ ಮಸ್ತು.